ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳಲು ನಾನಿದ್ದೇನೆ. ನಿನಗೆ ಏನು ಬೇಕೋ ನಾನು ನೀಡುತ್ತೇನೆ. ನಿನಗೆ ಏನು ಸರಿಯೋ ತಾನಾಗೇ ನಿನ್ನ ಬಳಿ ಬರುತ್ತದೆ. ಪುಣ್ಯವಂತರಿಗೆ ಮಾತ್ರವೇ ಸಿಗುವ ಮಾರ್ಗ ನಿನಗೆ ಸಿಗುತ್ತದೆ. ಎಲ್ಲ ನಿನ್ನ ನಿಯಂತ್ರಣದಲ್ಲೇ ಇರುತ್ತದೆ. ಶರಣಾಗು, ಎಲ್ಲ ಅರ್ಥವಾಗುತ್ತದೆ. ನಿನ್ನ ಪ್ರಯಾಣಕ್ಕೆ ನನ್ನ ಆಶೀರ್ವಾದವಿದೆ. ಸುರಕ್ಷಿತವಾಗಿ ಹೋಗಿ ಬಾ. ನಿನ್ನ ಎಲ್ಲ ಕೆಲಸಗಳಾಗುತ್ತವೆ. ನಿನಗೆ ನನ್ನ ಪವಾಡ ಕಾದುಕೊಂಡಿದೆ. ಜನರ ಮೇಲೆ ಪ್ರೀತಿಯನ್ನು ತೋರಿಸು, ಕರುಣೆಯನ್ನು ತೋರಿಸು. ಅವರಿಗೆ ನಿನ್ನಿಂದಾದಷ್ಟು ಸಹಾಯವನ್ನು ಮಾಡು. ಆದರೆ ಅವರ ಬಗ್ಗೆ ಚಿಂತಿಸುವುದನ್ನು ನಿಲ್ಲಿಸು. ಚಿಂತೆಯಿಂದ ಯಾರಿಗೇನು ಪ್ರಯೋಜನ? ನಿನ್ನ ಲೆಕ್ಕಾಚಾರ ಸರಿಯಾಗಿದೆ. ಧೈರ್ಯವಾಗಿ ಮುನ್ನಡಿ. ತಮ್ಮ ಸಂತೋಷವಿರುವ ಕಡೆ ಜನರ ಲಕ್ಷ್ಯವಿರುತ್ತದೆ. ಅವರಿಗೆ ನಿನ್ನ ಬೆಂಬಲವನ್ನು ನೀಡು. ಅವರಿಗಾಗಿ ಪ್ರಾರ್ಥಿಸು. ಯಾರಿಗೆ ಯಾವ ಮಾರ್ಗ ಸಂತೋಷವನ್ನು ತರುತ್ತದೆಯೋ ಆ ಮಾರ್ಗದಲ್ಲೇ ಅವರು ನಡೆಯಲಿ. ನಿನಗೋಸ್ಕರ ನಾನಿದ್ದೇನೆ, ಮರೆಯಬೇಡ. ಎಲ್ಲ ಅರಿತ ವ್ಯಕ್ತಿಯೇ ಇಲ್ಲ. ಅರಿತಿರುವುದನ್ನು ಪ್ರಾಮಾಣಿಕವಾಗಿ ಎಲ್ಲರ ಯೋಗಕ್ಷೇಮಕ್ಕಾಗಿ ಉಪಯೋಗಿಸುವುದು ಪುಣ್ಯ. ನನ್ನ ಮಗುವೆ, ಚಿಂತೆಯನ್ನು ಬಿಡು. ನನ್ನ ಸೂಚನೆಗಾಗಿ ನಿರೀಕ್ಷಿಸು. ನೀನು ಏನು ಮಾಡಬೇಕೆಂದು ನಾನು ತಿಳಿಸುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.